Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ? ಆ್ಯಂಡ್ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವಾಗ ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ಸ್ನಾನ ಮುಗಿಸ್ಕೊಂಡು, ಅಂದರೆ ಅದಕ್ಕಿಂತ ಮುಂಚೆ ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಬಂದ್ವಿ. ಮಹಾಶಿವರಾತ್ರಿ ಅಲ್ವಾ, ಇವಾಗ ಎಲ್ಲರೂ ಶಿವನ ದರ್ಶನ ಮಾಡೋದಕ್ಕೆ ಬರ್ತಿರ್ತಾರೆ. ಆ್ಯಂಡ್ ನಮ್ಮ ಮನೆಗೆ ಇದು ಹತ್ತಿರ ಆಗಿರೋದ್ರಿಂದ ಯಜಮಾನ್ರು ನಾನು ಇಬ್ಬರೇ ಬಂದಿದ್ದೀವಿ, ಮಕ್ಕಳು ಬಂದಿಲ್ಲ. ಬಟ್ ಅವರು ಮನೆಯಲ್ಲೇ ಇರ್ತೀವಿ ಮಮ್ಮಿ, ನೀವು ಹೋಗ್ಬಾ ಅಂತ ಹೇಳಿದರು. ಹಾಗಾಗಿ ಅವ್ರನ್ನ ಬಿಟ್ಟು ಬಂದೆ. ಆ್ಯಂಡ್ ಅವರು ನಮ್ಮ ಜೊತೆ ಇದ್ದರೆ ನಮಗೇನೋ ಒಂದು ಫುಲ್ಲು ಹೋಪ್ನೆಸ್ ಜಾಸ್ತಿ ಬರುತ್ತೆ. ಬಟ್ ಅಪ್ಪು ತುಂಬ ಹಠ ಮಾಡ್ತಾಯಿದ್ದ, ಬರಲ್ಲ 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 ಅಂತ ಹೇಳ್ಬಿಟ್ಟು. ಇಷ್ಟ ಇಲ್ಲ ಅಂತಂದರೆ ಫೋರ್ಸ್ ಮಾಡಿ ಕರ್ಕೊಂಡು ಹೋಗಲ್ಲ. ಸಾಯಂಕಾಲ ಮತ್ತೆ ನಾನು ತಿರ್ಗಾ ಬರಬೇಕು ಅಂತ ಅಂದ್ಕೊಂಡು ಅವ್ರನ್ನ ಬಿಟ್ಟು ಬಂದಿದ್ದೀನಿ. ಆ್ಯಂಡ್ ದೇವ್ರ ದರ್ಶನ ಕೂಡ ಆಯಿತು. ಒಳಗಡೆ ವಿಡಿಯೋನ ಮಾಡ್ಕೊಂಡಿಲ್ಲ, ಅಲೋವ್ ಇರಲಿಲ್ಲ ಅಲ್ವಾ, ಹಾಗಾಗಿ ಬೇಡ ಬಿಡು ಅಂತ ಹೇಳಿ ಹೊರಗಡೆ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇದು ಗ್ರೌಂಡ್ ಮಾತ್ರ ತುಂಬ ದೊಡ್ಡದಿದೆ. ಇಲ್ಲಿ ಕೆಲವೊಂದು ಚಿಕ್ಕ ಚಿಕ್ಕ ಫಂಕ್ಷನೆಲ್ಲ ಆಗುತ್ತೆ. ಹಾಗಾಗಿ ಫಂಕ್ಷನ್ ಆಗಿತ್ತು ಅಂತ ಅನಿಸುತ್ತೆ. ನೈಟು ಎಲ್ಲ ಮಟೀರಿಯಲ್ಸ್ ಅಲ್ಲೇ ಬಿಟ್ಟಿದ್ದರು. ಆ್ಯಂಡ್ ಎಲ್ಲರೂ ಇವತ್ತು ದೇವಸ್ಥಾನಕ್ಕೆ ಬರೋರು ಜಾಸ್ತಿ ಜನ ಇರ್ತಾರೆ. ಆ್ಯಂಡ್ ಉಪವಾಸ ಮಾಡ್ತಾರಲ್ವ, ಹಾಗಾಗಿ ಶಿವನ ಭಕ್ತಿ ಕೆಲವೊಂದಿಷ್ಟು ಜನರಿಗೆ ತುಂಬ ಜಾಸ್ತಿನೇ ಇದೆ. ಅವರೆಲ್ಲರೂ ಬರ್ತಿರ್ತಾರೆ. ಆ್ಯಂಡ್ ನಾವು ಕೂಡ ದರ್ಶನ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತು ಇನ್ನು ಮನೆಗೆ ಬಂದ್ವಿ. ಆ್ಯಂಡ್ ಏನಂತಂದರೆ ಸ್ವಲ್ಪ ನಾಷ್ಟ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲೆಲ್ಲ ತರಕಾರಿ ಎಲ್ಲ ಹೆಚ್ಚಿಟ್ಟಿದ್ದೆ. ಆ್ಯಂಡ್ ಇವತ್ತು ಮುರಿ ಸುಸ್ಲಾ ಬೇಡಿದ್ರು ಮಕ್ಕಳು, ಹಾಗಾಗಿ ಮಾಡಿಕೊಡೋಣ ಅಂತ ಇಲ್ಲಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಯಜಮಾನ್ರು ಮಾತ್ರ ಉಪವಾಸ ಇರ್ತಾರೆ. ನಾನು ಯಾವತ್ತೂ ಉಪವಾಸ ಇಲ್ಲ. ಹುಟ್ಟಿದಾಗಿನಿಂದ ಇಲ್ಲಿ ತನಕ ಯಾವತ್ತೂ ಯಾವುದಕ್ಕೋಸ್ಕರ ನಾನು ಉಪವಾಸ ಮಾಡಿಲ್ಲ. Because ನನಗೆ ಉಪವಾಸ ಮಾಡಬೇಕು ಅಂತ ಮನಸ್ಸಿನಲ್ಲಿ ಯಾವತ್ತೂ ಬಂದೇ ಇಲ್ಲ. ಹಾಗಾಗಿ ಉಪವಾಸ ಮಾಡಲ್ಲ. ಆ್ಯಂಡ್ ಇವರೆಲ್ಲರೂ ಉಪವಾಸ ಇರ್ತಾರೆ, ಇವರಿಬ್ಬರು. ಆ್ಯಂಡ್ ಇವತ್ತು ಏನು ಗೊತ್ತಾ, ಉಪವಾಸ ಇದ್ದಾರೆ ಅಂತ ಹೇಳ್ಬಿಟ್ಟು ಇವ್ರಿಗೆ ಇವತ್ತು ಯಾವ ಕೆಲಸನೂ ಹೇಳೋ ಹಾಗಿಲ್ಲ. ಆರ್ಡರ್ ಆಗಿಬಿಟ್ಟಿದೆ, ಯಾವ ಕೆಲಸ ಹೇಳೋ ಹಾಗಿಲ್ಲ. ನಮಗೆ ಹೊರ್ಗಡೆ ಜಾಸ್ತಿ ಕರ್ಕೊಂಡು ಹೋಗೋ ಹಾಗಿಲ್ಲ, ಏನು ತೊಗೊಂಬಾ ಅಂತ ಹೇಳೋ ಹಾಗಿಲ್ಲ. ಯಾಕಂದರೆ ಎನರ್ಜಿ ಇರಲ್ಲ ಅಲ್ವಾ, ಹಾಗಾಗಿ ಯಾವ ಕೆಲಸನೂ ಹೇಳ್ಬಾರ್ದು ಅಂತ ಹೇಳಿದರು. ಆ್ಯಂಡ್ ಓಕೆ ಅಂತ ಹೇಳಿದೆ. Because ಇವತ್ತಾದರೂ ರೆಸ್ಟ್ ಮಾಡಲಿ ಆರಾಮ್ಸೆಯಾಗಿ. ಯಾಕಂದರೆ ಡೈಲಿ ಕೆಲಸ ಮಾಡ್ತಿರ್ತಾರೆ, ರೆಸ್ಟ್ ಅವರಿಗೆ ಸಿಗಲ್ಲ. ಈ ನೆಪದಲ್ಲಾದರೂ ಸ್ವಲ್ಪ ರೆಸ್ಟ್ ಮಾಡಲಿ ಅನ್ನೋದೊಂದು ನಂದು ಉದ್ದೇಶ. ಆ್ಯಂಡ್ ಕೆಲವೊಬ್ಬರಿಗೆ ದೇವ್ರ ಮೇಲೆ ತುಂಬ ಭಕ್ತಿ ಇರುತ್ತೆ, ಅಂಥವ್ರು ಉಪವಾಸ ಮಾಡ್ತಾರೆ. ಬಟ್ ನಾವು ಉಪವಾಸ ಮಾಡಲ್ಲ ಅಂತಂದರೆ ಭಕ್ತಿ ಇಲ್ಲ ಅಂತಲ್ಲ, ಬಟ್ ನಮಗದು ಯಾಕೋ ಗೊತ್ತಿಲ್ಲ, ನಮ್ಮ ದೇಹಕ್ಕೆ ಕೂಡ ಆಗ್ಬರಲ್ಲ. ಆ್ಯಂಡ್ ನಮ್ಗೆ ಅದು ಇಷ್ಟವೂ ಇಲ್ಲ. ಅದಕ್ಕೋಸ್ಕರ ನಾನು ಯಾವತ್ತೂ ಉಪವಾಸ ಮಾಡಿಲ್ಲ. ನಮ್ಮ ಮನೆಯಲ್ಲಿ ನಮ್ಮ ಅತ್ತೆ ಆ್ಯಂಡ್ ನಮ್ಮ ಯಜಮಾನ್ರು ಅವರೆಲ್ಲ ಮಾಡ್ತಾರೆ. ಹಾಗಾಗಿ ನಮಗೋಸ್ಕರ ಒಂದು ಸ್ವಲ್ಪ ಒಗ್ಗರಣೆ ಹಾಕ್ಕೊಳ್ಳೋಣ ಅಂತ ಸ್ವಲ್ಪ ಮಾಡ್ತಾಯಿದ್ದೀನಿ. ಯಾಕಂದರೆ ಎಲ್ಲರೂ ತಿಂತಾಯಿದ್ರಂದರೆ ಜಾಸ್ತಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ನಾವು ಮಕ್ಕಳು ಇಷ್ಟೇ ತಿನ್ನೋದ್ರಿಂದ ಸ್ವಲ್ಪ ಕಡಿಮೆನೇ ಮಾಡ್ಕೊಳ್ತಾ ಇದ್ದೀನಿ.
ಆ್ಯಂಡ್ ಇವತ್ತಿನ ಬೆಳಿಗ್ಗೆ ತಿಂಡಿ ಬಂದುಬಿಟ್ಟು ಇದಿಷ್ಟೇ. ಇನ್ನು ಮಧ್ಯಾಹ್ನಕ್ಕೆ ನೋಡಬೇಕು ಏನು ಮಾಡಬೇಕು, ಅಷ್ಟೊಂದು ಪ್ಲ್ಯಾನ್ ಏನು ಹಾಕ್ಕೊಂಡಿಲ್ಲ. ಆ್ಯಂಡ್ ಇವತ್ತೆಲ್ಲರೂ ಉಪವಾಸ ಇರೋದ್ರಿಂದ ಯಾವ ಅಡುಗೆ ಮಾಡಬೇಕು, ಯಾವತ್ತು ಬಿಡಬೇಕು ಅನ್ನೋದೊಂದು ಫುಲ್ ಕನ್ಫ್ಯೂಸ್ ಇದೆ. ನೋಡೋಣ ಏನೇನು ಮಾಡಬೇಕು, ಏನೇನು ಎತ್ತ ಅಂತ ಪ್ಲ್ಯಾನ್ ಹಾಕ್ಕೊಳ್ಳೋಣ. ಆ್ಯಂಡ್ ಇಲ್ಲೇ ಒಗ್ಗರಣೆ ಅಂತೂ ಕಂಪ್ಲೀಟ್ ಆಗ್ತಾ ಇದೆ. ಅವಲಕ್ಕಿ ಮಾಡಿದ್ನೆ ಅಂತಂದರೆ ಅಪ್ಪು ತಿನ್ನಲ್ಲ, ಆ್ಯಂಡ್ ಸುಸ್ಲ ಮಾಡಿದ್ರೆ ಅಪ್ಪು ತಿಂತಾನೆ. ಅಮ್ಮು ಅಂತೂ ಇದು ಏನು ಚುರುಮುರಿ ಸುಸ್ಲ ಮಾಡಿದ್ರು ಕೂಡ ಅವಳು ತಿನ್ನಲ್ಲ. ಈ ಥರ ಕಾಂಬಿನೇಷನ್ ಇದೆ. ಯಾವ್ದು ಮಾಡಬೇಕು ಯಾವ್ದು ಬಿಡಬೇಕು. ಮಕ್ಕಳು ಒಂದೊಂದು ಟೈಮ್ನಲ್ಲಿ ಒಂದೊಂದು ಥರ ಬೇಡ್ತಿರ್ತಾರೆ. ಅದು ಹೇಗೆ ನಿಭಾಯಿಸ್ಬೇಕು ಒಂದೊಂದು ಸರಿ ನನಗೆ ಗೊತ್ತಾಗಲ್ಲ. ಆ್ಯಂಡ್ ಇವತ್ತು ಹಬ್ಬ ಇದೆ, ಇದನ್ನೇ ಊಟ ಮಾಡಬೇಕು, ಹಿಂಗೆ ಇರಬೇಕು ಅಂತ ಹೇಳಿ ಕಲಿಸ್ತೀನಿ. ಯಾಕಂದರೆ ಈಗಿನ ಮಕ್ಕಳಿಗೆ ಏನೂ ಗೊತ್ತಾಗಲ್ಲ ಅಲ್ವಾ. ನಮಗೆ ಕಲ್ತಿರೋದೇ ಸ್ವಲ್ಪ ಕಡಿಮೆ. ಆ್ಯಂಡ್ ಇವ್ರಿಗೂ ಅದನ್ನೂ ಗೊತ್ತಿಲ್ಲ ಅಂತಂದರೆ ಮುಂದೆ ತುಂಬ ದೊಡ್ಡ ಸಮಸ್ಯೆ ಆಗ್ಬಿಡುತ್ತೆ. ಕೆಲವಷ್ಟು ಭಕ್ತಿ ದೇವ್ರದ್ದು ಆ್ಯಂಡ್ ಕೆಲವೊಂದು ಆಚಾರ ವಿಚಾರಗಳು ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ಹೇಳ್ಕೊಡ್ಬೇಕು. ಇನ್ನು ನಾವೇ ಹೇಳ್ಕೊಡ್ಲಿಲ್ಲ ಅಂತಂದರೆ ಯಾರೂ ಹೇಳ್ಕೊಡಲ್ಲ. ಫ್ರೆಂಡ್ಸ್, ಇನ್ನು ಒಗ್ಗರಣೆ ಅಂತೂ ರೆಡಿ ಆಯಿತು. ಆ್ಯಂಡ್ ಏನಪ್ಪ ಅಂತಂದರೆ ಅವ್ರಿನ್ನೂ ಹೊರ್ಗಡೆ ಹೋಗ್ತಾರೆ, ಕಾಲ್ ಬಂತು ಅಂತ, ಹಾಗಾಗಿ ಸೊ ಹೊರ್ಗಡೆ ಹೋಗ್ತಾರೆ.
What special
ಇನ್ನು ಮನೇಲಿ ನಾನು and ಮಕ್ಕಳು ಇಷ್ಟೇ ಜನ ಇರ್ತೀವಿ.
today is what special?
ಇವತ್ತು ಸ್ವಲ್ಪ ಶಿವರಾತ್ರಿ ಆಗಿರೋದ್ರಿಂದ ಏನಾದರೂ ಸ್ವಲ್ಪ ಸ್ನ್ಯಾಕ್ಸು ತಿಂಡಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ನಾಷ್ಟ ರೆಡಿ ಆಯ್ತಲ್ವ, ಇನ್ನೂ ಅವರಿಗೆ ತಿನ್ನಿಸ್ಬೇಕು. ಅಮ್ಮಂದು ಇವತ್ತು ಆರ್ಡರ್ ಆಗಿಬಿಟ್ಟಿದೆ, ಇವತ್ತು ನಾನು ತಿನ್ನಲ್ಲ ನೀನೇ ತಿನ್ನಿಸ್ಬೇಕು ಅಂತ. ಕೆಲವೊಂದು ಸರಿ ಹಠ ಬಂತು ಅಂದರೆ ಸಿಕ್ಕಾಪಟ್ಟೆ ಹಠ ಮಾಡ್ತಾಳೆ, ಕೆಲವೊಂದು ಸರಿ ತುಂಬ ಅರ್ಥ ಮಾಡ್ಕೊಳ್ತಾಳೆ. ಆ ಥರನೂ ಕೂಡ ಇದ್ದಾಳೆ, ಈ ಥರನೂ ಇದ್ದಾಳೆ. ಸೊ ಯಾವ ಥರ ಯಾವ ಟೈಮ್ನಲ್ಲಿ ಹೆಂಗಿರ್ತಾಳೋ ಗೊತ್ತಿಲ್ಲ. ಬಟ್ ಸ್ವಲ್ಪ ಯಾಕಂದರೆ ನಾನು ಅವಳಿಗೆ ತಿನ್ನಿಸಿದ್ದೇ ಕಡಿಮೆ, ಚಿಕ್ಕ ವಯಸ್ಸಿನಿಂದ ಇಲ್ಲಿ ತನಕ ತಿನ್ನಿಸಿರೋದೇ ಭಾಳ ಕಡಿಮೆ. ಅಪ್ಪುಗೆ ಜಾಸ್ತಿ ಮಾಡಿದ್ದೀನಿ, ಯಾಕಂದರೆ ಅವನು ಸ್ವಲ್ಪ ಸೆನ್ಸಿಟಿವ್ ಆ್ಯಂಡ್ ಸೂಕ್ಷ್ಮ ಇದ್ದ, ತುಂಬಾ ಅವನನ್ನು ಕೇರ್ ಮಾಡಿದ್ದೀನಿ. ಬಟ್ ಇವಳಿಗೆ ಆಗಲ್ಲ, ರಫ್ ಆ್ಯಂಡ್ ಟಫ್ ಇದ್ದಾಳೆ, ನಡೆಯುತ್ತೆ. ಯಾಕೋ ಇವತ್ತು ತಿನ್ನಿಸು ಮಮ್ಮಿ ನೀನೇ ಹಾಕ್ಕೊಂಡು ಬಂದು ಅಂತ ಹೇಳಿದ್ಲು. ಆಯಿತಪ್ಪ ಅಂಥೇಳಿ ಸೊ ಇವತ್ತು ತಿನ್ನಿಸ್ತಾ ಇದ್ದೀನಿ. ಹಾಗೆ ಕೆಲವೊಂದು ಸಾರಿ ಮಕ್ಕಳು ತುಂಬ ಹಠ ಮಾಡಿದಾಗ ನಾವು ಕೂಡ ಹಠ ಮಾಡಿದ್ವಿ ಅಂತಂದರೆ ಅವ್ರ ಮನಸ್ಸಿನ ಮೇಲೆ ಕೆಟ್ಟ ಪರಿಣಾಮ ಬೀಳುತ್ತೆ. ಒಂದೆರಡು ತುತ್ತು ತಿನ್ನಿಸ್ಬಿಟ್ಟು ಅಮ್ಮು ನೀನೇ ತಿನ್ನು, ಚೆನ್ನಾಗಿ ಟೇಸ್ಟ್ ಬಂದಿದೆ ಆ್ಯಂಡ್ ಅಂತ ಹೇಳಿದ್ನಂದರೆ ಅವಳು ಆರಾಮ್ಸೆ ಹೌದಾ ಮಮ್ಮಿ ಹಂಗಾದ್ರೆ ನಾನೇ ತಿಂತೀನಿ ಕೊಡು ಅಂತೇಳಿ ತಿಂತಿರ್ತಾಳೆ. ಅವಾಗ ನನಗೇನು ಟೆನ್ಷನ್ ಇರಲ್ಲ. ಆ್ಯಂಡ್ ಹಾಗಾಗಿ ಹೇಳಿಬಿಟ್ಟು ತಿನ್ಸೋಣ ಅಂತ ಅಂದ್ಕೊಂಡೆ. ಆ್ಯಂಡ್ ಇನ್ನೊಂದು ಟಿವಿಯಲ್ಲಿ ಒಂದು ಏನೋ ಅದು ಶಿವಂದು ಕೂತ್ಕೊಂಡಿರೋದಂತೂ ವಿಡಿಯೋ ಬರ್ತಾಯಿತ್ತು. ಆ ವಿಡಿಯೋನ ನೋಡಿಬಿಟ್ಟು ಅವಳು ಪ್ರಾಕ್ಟೀಸ್ ಮಾಡ್ತಾಳಂತೆ. ಅದು ಎಲ್ಲಿ ಬರ್ತಾ ಇರಲಿಲ್ಲ. ಹಾಗಾಗಿ ಅದನ್ನು ಪ್ರಾಕ್ಟೀಸ್ ಮಾಡಬೇಕು ಇವತ್ತು, ಅದು ಮಾಡಬೇಕು ಅಂತ ಹೇಳ್ಬಿಟ್ಟು ಅವಳಿಗೆ ಒಂದು ಸರಿ ಮನಸ್ಸಿಗೆ ಅನಿಸ್ಬಿಡ್ತು ಅಂದರೆ ಅವಳು ಮಾಡ್ತಿರ್ತಾಳೆ. ಹಾಗಾಗಿ ಅದನ್ನು ಪ್ರಾಕ್ಟೀಸ್ ಮಾಡ್ತಾಯಿದ್ಲು. ಆ್ಯಂಡ್ ಹಾಗೆ ನಾನು ಕೂಡ ತಿನ್ನಿಸ್ತಾ ಇದ್ದೆ. ತಿನ್ನಿಸ್ಬೇಕಾದ್ರೆ ಇಷ್ಟೆಲ್ಲ ಸರ್ಕಸ್ ಮಾಡಬೇಕು ಯಪ್ಪ. ಚಿಕ್ಕವರಿದ್ದರೆ ಏನೋ ಹೊತ್ಕೊಂಡು ಒಂದು ಕಡೆ ಕೂರಿಸ್ಕೊಂಡು ತಿನ್ನಿಸ್ಬೋದು, ಬಟ್ ಇವಾಗ ದೊಡ್ಡವರಾಗಿದ್ದಾರಲ್ವ, ತಿನ್ನಿಸೋದು ಸ್ವಲ್ಪ ಕಷ್ಟನೇ. ಆದ್ರೂ ಸ್ವಲ್ಪ ಲೈಟಾಗಿ ಊಟನ ಮುಗಿಸ್ದೆ. ಅದಾದಮೇಲೆ ಅವಳಿಗೆ ಹೇಳಿದ್ನಲ್ಲ ಶಿವಂದು ಅದು ವಿಡಿಯೋ ಬಂತಲ್ಲ, ಆ ವಿಡಿಯೋ ಪ್ರಾಕ್ಟೀಸ್ ಮಾಡೋ ತನಕ ಬಿಡಲ್ಲ ಅವಳು. ಅದು ಹೆಂಗಾದರೂ ಕೂಡ ಪರವಾಗಿಲ್ಲ, ಮಾಡಬೇಕು ಅಂದರೆ ಮಾಡಲೇಬೇಕು ಈ ಥರ. ಬಟ್ ಕೆಲವೊಂದು ಸರಿ ಕೆಲವೊಂದು ಬಂಡು ಧೈರ್ಯ ಅಂತೀವಲ್ಲ, ಹಠ, ಅದನ್ನು ಒಂದೊಂದು ಸರಿ ಮಾಡೇ ಬಿಡ್ತಾಳೆ ಅವಳು. ನಾನು ಯಾವುದಕ್ಕೂ ರೆಸ್ಟ್ರಿಕ್ಷನ್ ಹಾಕಲ್ಲ, ಆ್ಯಂಡ್ ಹೀಗೆ ಇರಬೇಕು, ಇದನ್ನೇ ಮಾಡಬೇಕು ಅಂತ. ಯಾಕಂದರೆ ಯಾರಲ್ಲಿ ಯಾವ ಕಲೆ ಇರುತ್ತೆ ಯಾರಿಗೂ ಗೊತ್ತಾಗಲ್ಲ. ಏನು ಮಾಡ್ತಾರೆ ಮಾಡಲಿ ಬಿಡು ಅಂತ ಹೇಳ್ಬಿಟ್ಟು ಅವ್ರ ಜೊತೆ ನಾನು ಕುತ್ಕೊಂಡು ಒಂದೊಂದು ಸರಿ ಟ್ರೈ ಮಾಡ್ತಿರ್ತೀನಿ. ನನಗಂತೂ ಎಲ್ಲಿ ಬರ್ತಾನೆ ಇರಲಿಲ್ಲ ಅದು. ನಮ್ಮ ಅಮ್ಮಗಂತೂ ಮಮ್ಮಿ ನೀರು ತಪ್ಪಾಗಿದೆ, ನಿನಗೆ ಬರಲ್ಲ ಬಿಡು, ನನಗೆ ಬರೋದು ಅದು, ನಾನೇ ಮಾಡ್ತೀನಿ ಅಂತ ಹೇಳಿ ಹೇಳ್ತಾಯಿದ್ಲು. ಇಲ್ಲ ಹಾಗೇನಲ್ಲ, ನಾನೇ ಮಾಡ್ತೀನಿ ಅಂದಮೇಲೆ ನಿನ್ನ ಕೈಲೇ ಅದು ಇನ್ನೂ ಜಾಸ್ತಿ ಆಗುತ್ತೆ ಮಾಡಬೇಕು ಅನ್ನೋದು, ಆ್ಯಂಡ್ ಹಾಗಾಗಿ ನಿನ್ನ ಜೊತೆ ಸೇರ್ಕೊಂಡು ನಾನು ಮಾಡ್ತಾಯಿದ್ದೀನಿ ಅಂತೇಳಿ ಅವಳು ಅಪೋಸಿಟ್ ಕೂತ್ಕೊಂಡು ನಾನು ಮಾಡ್ತಾಯಿದ್ದೆ. ಹಾಗಾಗಿ ಅವಳಿಗೆ ಒಂಥರ ತುಂಬ ಖುಷಿ ಆಯಿತು, ನಮ್ಮ ಮಮ್ಮಿನೂ ನನ್ನ ಜೊತೆ ಸೇರ್ಕೊಂಡು ಮಾಡ್ತಾಳಲ್ಲ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಇನ್ನೂ ಎಲ್ಲ ಆದಮೇಲೆ ಅವಳಿಗೆ ಹೋಮ್ವರ್ಕ್ ಮಾಡಿಸ್ಬೇಕು, ಹಾಗೆ ನಾನು ಕೂಡ ಫೇಸ್ ಪ್ಯಾಕ್ ಹಾಕ್ಕೊಳ್ಬೇಕು ಇವತ್ತು ಮಧ್ಯಾಹ್ನ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ನಾನು ಯಾವ ಫೇಸ್ ಪ್ಯಾಕನ್ನು ಹಾಕ್ಕೊಳ್ತೀನಿ ಅನ್ನೋದನ್ನು ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ. ಓಕೆ,
ಇರೋದು ಆಯ್ತು.
ಎರಡು ಸರಿ, ಒಂದು ಸರಿ ಎರಡು ಸರಿ ನೋಡ್ಕೊಂಬರ್ರಿ, ಒಂದು ಸರಿ ಅಂತ ನೋಡ್ಕೊಳ್ಳಾರ್ದು.
ಈಗ ಬರ್ತ ಇಷ್ಟದಿಲ್ಲ ಬರೀಲಿ.
ಫ್ರೆಂಡ್ಸ್, ಇವಾಗ ಎಷ್ಟೊತ್ತನ ಮನೆ ಕೆಲಸ ಆಯಿತು. ಆ್ಯಂಡ್ ಇವಾಗ ಸ್ವಲ್ಪ ಫೇಸ್ ಪ್ಯಾಕ್ ಹಾಕೋತಾ ಇದ್ದೀನಿ. ಭಾಳ ದಿನ ಆಯಿತು ಹಾಕ್ಕೊಂಡಿರಲಿಲ್ಲ. ಅವಾಗವಾಗ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಿದ್ನಂದರೆ ಫೇಸ್ ಗ್ಲೋ ಬರುತ್ತೆ. ಹಾಗಾಗಿ ನಾನು Ever Youth natural glow orange face ಪ್ಯಾಕನ್ನು use ಮಾಡ್ತೀನಿ. ಇದು ಗೋಲ್ಡನ್ ಗ್ಲೋ ಕೊಡುತ್ತೆ. ಹಾಗಾಗಿ ಯಾರಿಗೆಲ್ಲ ಸ್ವಲ್ಪ ಜಾಸ್ತಿ ಪಿಂಪಲ್ಸ್, ಡಾರ್ಕ್ ಸರ್ಕಲ್ಸ್, ಪಿಗ್ಮೆಂಟೇಷನ್ಸ್ ಈಗೇನಾದರೂ ಆಗ್ತಾಯಿತ್ತು ಅಂದರೆ ಇದನ್ನು ಟ್ರೈ ಮಾಡಿ. ಡೆಫಿನೆಟ್ಲಿ ಇದು ರಿಸಲ್ಟ್ ಕೊಟ್ಟೇ ಕೊಡುತ್ತೆ. ಈಗ ಆಲ್ರೆಡಿ ನಾನು ಎಷ್ಟೋ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಆಲ್ರೆಡಿ ನೋಡಿ ಖಾಲಿಯಾಗಿಬಿಟ್ಟಿದೆ.
ಅವಾಗವಾಗ ನಾನು ಈ ಥರ ವೀಕ್ಲಿ ಒಂದು ಸರಿ ಟ್ರೈ ಮಾಡ್ತೀನಿ. ಪ್ರಾಕ್ಟೀಸ್ ಆಯಿತು. ನೆಕ್ಸ್ಟ್ ಕ್ವಶನ್ಸ್ ಬರೀ. ಸೊ ಇವಾಗ ನನಗೆ ಎರಡೆರಡು ಕೆಲಸ ಆಗಬೇಕು ಒಟ್ಟಿಗೆ. ಬಟ್ಟೆ ಮಡ್ಚಿ ಇಡ್ತಾ ಇದ್ದೆ. ಸೊ ಇದು ಫೇಸ್ ಪ್ಯಾಕ್ ಹಾಕ್ಕೊಂಡು ಬಟ್ಟೆ ಮಡ್ಚಿ ಇಡ್ತಾ ಇದನ್ನು ಕೂಡ ಡ್ರೈ ಆಗುತ್ತೆ. ಆವಾಗ ಇದನ್ನು ಕೂಡ ರಿಮೂವ್ ಮಾಡ್ಕೋಬೋದು. ಎರಡು ಕೆಲಸ ಒಟ್ಟಿಗೆ ಆದರೆ ಟೈಮ್ ಕೂಡ ಸೇವ್ ಆಗುತ್ತೆ. ಹಾಗಾಗಿ ಸೊ ಇವಾಗ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರಿಗೆ ಇದಕ್ಕೆ ಅಂತ ಹೇಳಿಬಿಟ್ಟು ಟೈಮನ್ನು ಕೊಡ್ತಾರೆ, ಬಟ್ ನಾನು ಆ ಥರ ಅಲ್ಲ. ಏನಾದರೂ ಒಂದು ಕೆಲಸ ಇರಬೇಕು, ಮನೆ ಕೆಲಸ, ಕ್ಲೀನಿಂಗ್ ಕೆಲಸ ಆ್ಯಂಡ್ ಪಾತ್ರೆ ತೊಳೆಯೋದು, ಮನೆ ಕ್ಲೀನ್ ಮಾಡೋದು, ಈ ಥರ ಏನಾದರೂ ಇದ್ದಾಗ ಇದನ್ನು ಹಾಕ್ಕೊಂಡು ಕ್ಲೀನ್ ಮಾಡ್ತೀನಿ. ಆಲ್ಮೋಸ್ಟು ಕ್ಲೀನಿಂಗ್ ಕೆಲಸ ಜಾಸ್ತಿ ಇತ್ತು ಅಂದರೆ ಮಾತ್ರ ಇದನ್ನು ಹಾಕ್ಕೊಂಡು ಕೆಲಸ ಮಾಡಿ, ಇಲ್ಲದೆ ಹೋದರೆ ಇದು ಅಪ್ಲೈ ಮಾಡ್ಕೊಂಡ ತಕ್ಷಣ ರಿಲ್ಯಾಕ್ಸ್ ಮಾಡಿ. ಯಾಕಂದರೆ ರಿಲ್ಯಾಕ್ಸ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ನಾವೆಷ್ಟು ನಿದ್ದೆ ಮಾಡ್ತೀವೋ ಆ್ಯಂಡ್ ಎಷ್ಟು ನಮ್ಮ ಸ್ಕಿನ್ಗೆ ಕೆಲಸ ಕೊಡೋದಿಲ್ವೋ ಅಷ್ಟು ಚೆನ್ನಾಗಿ ಗ್ಲೋ ಬರುತ್ತೆ.
ಮಮ್ಮಿ ಕಿಲ್ಲಿಟ್ಕೋಕಿಲ್ಲ.
ಅದೇ ಹಚ್ಕೋತಾ ಇದ್ದೀನಿ ಇಲ್ಲಿ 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 ಇಲ್ಲಿ. ಸೊ ಆಲ್ಮೋಸ್ಟ್ ಖಾಲಿಯಾಗಿಬಿಟ್ಟಿದೆ. ಇವಾಗ ಹೆಂಗೂ ಹೊರಗಡೆ ಹೋಗ್ತಾ ಇದ್ದೀನಲ್ವ, ಸೊ ಬರುವಾಗ ತೊಗೊಂಡು ಬರೋಣ ಅಂತ ಎಷ್ಟಾಗುತ್ತೋ ಅಷ್ಟು ಅಪ್ಲೈ ಮಾಡ್ಕೊಳ್ಳೋಣ. ಆ್ಯಂಡ್ ಖಾಲಿ ಆಗಿಬಿಡ್ತು ಅಂದರೆ ಬರುವಾಗ ಒಂದು ತೊಗೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ಶಿವರಾತ್ರಿ. ಇವತ್ತು ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಯಾರೆಲ್ಲ ಶಿವರಾತ್ರಿನ ಆಚರಿಸ್ತೀರೋ ಅಂಥವ್ರಿಗೆ ಇದು ಅನ್ವಯವಾಗುತ್ತೆ. ಅಂದರೆ ಆಲ್ಮೋಸ್ಟ್ ಎಲ್ಲರೂ ಆಚರಿಸ್ತಾರೆ. ಕೆಲವೊಬ್ಬರು ಉಪವಾಸ ಇರೋರು ಸ್ವಲ್ಪ ಜಾಸ್ತಿ ಕಟ್ಟುನಿಟ್ಟಾಗಿ ಪಾಲನೆಯನ್ನು ಮಾಡ್ತಾರೆ. ಸೊ ನಾನೇನು ಉಪವಾಸ ಇಲ್ಲ, ಯಾಕಂದರೆ ನನಗೆ ಆ್ಯಕ್ಚುಲಿ ಉಪವಾಸ ಆಗಿ ಬರಲ್ಲ. ಉಪವಾಸ ಇದ್ನಿ ಅಂತಂದರೆ ಫುಲ್ ಮಲ್ಕೊಂಬಿಡ್ಬೇಕಾಗತ್ತೆ, ಯಾವ ಕೆಲಸ ಆಗಲ್ಲ, ಎನರ್ಜಿ ಇರಲ್ಲ. ಹಾಗಾಗಿ ಸೊ ನಾನೇನು ಉಪವಾಸ ಇಲ್ಲ. ಅಮ್ಮು, ಏನು ಹೇಳಿ ನಾನು? ಏನು ಹೇಳಿನಿ ಹೇಳು? ಪ್ರಾಕ್ಟೀಸ್ ಮಾಡೋಕೆ ಹೇಳಿನಿ, ನನ್ನ ಕಡೆ ಗಮನ. ಸೊ ಇಲ್ಲೆಲ್ಲ ಹಚ್ಕೊಬೇಕು. ನನ್ನ ಸ್ವಲ್ಪ ಖಾಲಿ ಆಗಿಬಿಟ್ಟಿದೆ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಎಷ್ಟಿದೆಯೋ ಅಷ್ಟು ಹಚ್ಕೊಂಡಿದ್ದೀನಿ. ಸೊ ಇದನ್ನು ಡ್ರೈ ಆಗೋ ತನಕ ಬಿಡಬೇಕು. ಹಾಗಾಗಿ ಡ್ರೈ ಆಗೋದಕ್ಕೆ ಮಿನಿಮಮ್ ಅಂದರೆ ಒಂದು 15ರಿಂದ 20 ನಿಮಿಷ ಬೇಕಾಗುತ್ತೆ. ಅಲ್ಲಿ ತನಕ ಸೊ ನಾನು ಕೆಲವೊಂದು ಬಟ್ಟೆಗಳಿದೆ, ಅದನ್ನು ನಾನು ಮಡಚಿಡ್ತಾ ಇದ್ದೀನಿ. ಬನ್ನಿ, ಬಟ್ಟೆ ಮಡಚಿಟ್ಟು ಅದಾದಮೇಲೆ ಎಲ್ಲ ಬಟ್ಟೆಗಳು ನೋಡಿ, ಒಂದೊಂದು ಸಾರಿ ತುಂಬ ನೀಟಾಗಿ ಮಡಚಿಟ್ಟಿರ್ತೀನಿ, ನಾನೇ ತೊಗೊಳ್ತೀನಿ, ಮತ್ತೆ ಯಾರೂ ಕೈ ಹಾಕಲ್ಲ. ಮತ್ತೆ ತಿರ್ಗಾ ಹಿಂಗೆ ಆಗಿಬಿಡುತ್ತೆ. ಒಂದು ತೊಗೊಳಕ್ಕೆ ಹೋಗಿ ಮತ್ತೆ ತಿರ್ಗಾ ಹಂಗೆ ಆಗುತ್ತೆ. ಇದೆಲ್ಲ ನನ್ನ ಡೈಲಿ ಯೂಸಸ್ ಬಟ್ಟೆಗಳು. ಹಾಗಾಗಿ ಸೊ ಇನ್ನೊಂದು ಸರಿ ನಾನು ನೀಟಾಗಿ ಮಡಚಿಡೋಣ ಅಂತ.
ಇದೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಕಬೋರ್ಡು. ಫ್ರೆಂಡ್ಸ್, ಇನ್ನು ಬಟ್ಟೆ ಮಡಚಿಡ್ತಾ ಇದ್ದೀನಿ. ಬಟ್ಟೆ ಅಂತೂ ಸಿಕ್ಕಾಪಟ್ಟೆ ಇತ್ತು. ಯಾವಾಗ ತೊಗೊಂಡಿದ್ದೀನೋ ಏನು, ಸೊ ಎಷ್ಟೊಂದು ಬಟ್ಟೆ ಇದೆ ಅಂತ ಅಂದ್ಕೊಂಡಿರಲಿಲ್ಲ. ತೊಗೊಳ್ಳುವಾಗ ಚೆನ್ನಾಗಿ ಅನಿಸಿ ತೊಗೊಂಡಿರ್ತೀವಿ, ಬಟ್ ಅದು ಈ ಥರ ಮಡಚಿಡಬೇಕಾದ್ರೆ ಇದೆಯಲ್ಲ, ಅದು ತುಂಬ ಕಷ್ಟ. ಇನ್ನೊಂದು ಎಲ್ಲಾದರೂ ಹೊರಗಡೆ ಹೋದ್ವಿ ಅಂತಂದರೆ ಕರೆಕ್ಟಾಗಿ ಪ್ಯಾಂಟು ವೇಲು ಏನೂ ಸಿಗೋದಿಲ್ಲ, ಮಿಸ್ ಮ್ಯಾಚ್ ಮಾಡ್ಕೊಂಡು ಹಾಕೊಂಡು ಹೋಗಿರ್ತೀವಿ, ಈ ಥರ ಆಗ್ಬಿಡುತ್ತೆ. ಹಾಗಾಗಿ ಎಲ್ಲ ಒಂದು ಕಡೆ ನೀಟಾಗಿ ಮಡಚಿಟ್ಟಿದ್ದೀನಿ ಆ್ಯಂಡ್ ಈಸಿ ಆಗುತ್ತೆ ಎಲ್ಲಿಗಾದರೂ ಹೊರಗಡೆ ಹೋಗುವಾಗ ಅಂತ ಹೇಳಿಬಿಟ್ಟು. ಫ್ರೆಂಡ್ಸ್, ಆಗಲೇ ನಾನು ಫೇಸ್ ಪ್ಯಾಕ್ ಹಾಕ್ಕೊಂಡಿದ್ನಲ್ವ ಗೋಲ್ಡನ್ದು, ಅದು ಸೊ ನಾನೇ ಕಿತ್ತಾಕೊಂಡೆ. ಅಮ್ಮು ತುಂಬ ಹಠ ಮಾಡ್ತಾಯಿದ್ಲು, ಸೊ ನಾನು ಕಿತ್ತೀನಿ ನಾನು ಕಿತ್ತೀನಿ ಅಂತ ಹೇಳ್ಬಿಟ್ಟು ಏನೋ ಒಂದು ಏನಂದರೆ ನಿದ್ದೆ ಕೂಡ ಬಂದುಬಿಟ್ಟಿದ್ಲು ಅವಳು. ಹಾಗಾಗಿ ಸೊ ನಾನೇ ಕಿತ್ತಾಕೋತೀನಿ, ಆಮೇಲೆ ನೀ ಮಲ್ಕೊ ಅಂತ ಹೇಳಿದೆ. ಹಾಗಾಗಿ ಅವಳು ಕೂಡ ಮಲ್ಕೊಂಡಿದ್ದಾಳೆ ಇಲ್ಲಿ. ಈ ಮಂಚ ತಂದಾಗಿನಿಂದ ನನಗೆ ತುಂಬ ಹೆಲ್ಪ್ ಆಗಿಬಿಟ್ಟಿದೆ. ಎಷ್ಟು ಹೆಲ್ಪ್ ಆಗುತ್ತೆ ಅಂದರೆ ನಾನು ಅವಾಗಲೇ ತೊಗೊಂಡ್ಬಿಡ್ತಿದ್ದೆ, ಬಟ್ ಅಷ್ಟೊಂದು ಇದಿನ್ನೂ ಸ್ವಲ್ಪ ಕಿತ್ತಿಲ್ಲ, ಸ್ವಲ್ಪ ಮುಖ ತೊಳ್ಕೊಬೇಕು. ಇಲ್ಲೆಲ್ಲ ಹೇರ್ಸ್ಗೆಲ್ಲ ಹತ್ತಿದೆ ನೋಡಿ, ಬಟ್ ಇದು ಅಷ್ಟು ಸಡನ್ಲಿ ಕೈಯೆಲ್ಲ ಹೋಗಲ್ಲ, ಸ್ವಲ್ಪ ವಾಶ್ ಮಾಡ್ಕೋಬೇಕು ಫೇಸ್. ಅಂದರೆ ಸುಮ್ಮ ತಣ್ಣೀರಷ್ಟೇ, ಯಾವುದು ಕ್ರೀಮ್ ಆಗಲಿ ಅಥವಾ ಈಗ ಸೋಪ್ ಆಗಲಿ ಅದು ಯಾವುದು ಹಚ್ಕೊಂಗಿಲ್ಲ. ಇವಾಗ ನಾ ಫೇಸ್ ಪ್ಯಾಕ್ ಹಾಕ್ಕೊಂಡಿದ್ದೀನಲ್ಲ, ಸ್ವಲ್ಪ ಅದಕ್ಕೆ ರಿಲ್ಯಾಕ್ಸ್ ಅಂತ ಅನಿಸಿರುತ್ತೆ, ಹಾಗಾಗಿ ಸೋಪು ಅದು ಇದು ಏನೂ ಹಚ್ಚಂಗಿಲ್ಲ. ಸ್ವಲ್ಪ ತಣ್ಣೀರಿಂದ ವಾಶ್ ಮಾಡ್ಕೋಬೇಕು. ಅದಾದಮೇಲೆ ಕ್ರೀಮ್ ಕೂಡ ಅಪ್ಲೈ ಮಾಡ್ಕೊಳ್ಳೋ ಆಗಿಲ್ಲ. ಸೊ ಒಂದು 4-5 ಅವರ್ ಅದು ಕ್ರೀಮ್ಗಳು ಯಾವುದೂ ಅಪ್ಲೈ ಮಾಡ್ಕೋಬಾರ್ದು. ಸ್ವಲ್ಪ ಫೇಸ್ಗೆ ನಾವು ಟೈಮ್ ಕೊಡಬೇಕು, ಸ್ವಲ್ಪ ರಿಲ್ಯಾಕ್ಸ್ ಆಗಬೇಕಲ್ಲ, ಹಾಗಾಗಿ. ಸೊ ನಾನು ಏನು ಹೇಳ್ತಾ ಇದ್ದೆ, ಹಾಂ, ಮಂಚ ತೊಗೊಂಡು ಬಂದಮೇಲೆ ಇಷ್ಟು ಹೆಲ್ಪ್ ಆಗುತ್ತೆ ಅಂತ ನಾನಂತೂ ಅಂದ್ಕೊಂಡಿರಲಿಲ್ಲ. ಅಷ್ಟೊಂದು ಏನು ಹೆಲ್ಪ್ ಆಗಲ್ಲ ಬಿಡು, ನಾವು ಕೆಳಗಡೆನೇ ಮಲ್ಕೋತೀವಿ ಆ್ಯಂಡ್ ಕೆಳಗಡೆ ಕಂಫರ್ಟಬಲ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಬಿಟ್ಟಿದ್ವಿ, ಇಷ್ಟು ದಿನ ಬಿಟ್ಟಿದ್ವಿ. ಬಟ್ ಇವಾಗ ಗೊತ್ತಾಗ್ತಾಯಿದೆ, ಮೊದಲೇ ತೊಗೊಳ್ಬೇಕು, ಮೊದಲೇ ತೊಗೊಳೋದಿತ್ತು ನಾವು, ಇವು ಇಷ್ಟು ದಿನ ಯಾಕಾದರೂ ಬಿಟ್ವಿ ಅಂತ ಅನ್ನಿಸ್ತು. ಯಾಕಂದರೆ ನೋಡಿ ಆರಾಮ್ಸೆ ಆಗಿ ಮಲ್ಕೊಂಡಿದ್ದಾರೆ. ಮೊದಲೆಲ್ಲ ನಾ ಮಲಗಿಸ್ಬೇಕು ಅಂತಂದರೆ ಸಿಕ್ಕಾಪಟ್ಟೆ ಟೈಮ್ ತೊಗೊಳ್ತಿತ್ತು ಆ್ಯಂಡ್ ಅವ್ರನ್ನ ಹಾಸಬೇಕು, ಅವ್ರ ಜೊತೆನೇ ನಾನು ಮಲ್ಕೋಬೇಕು, ಅವಾಗ ಅವರು ಮಲ್ಕೊಳ್ಳೋರು. ಹಾಗಾಗಿ ಇವಾಗ ಆಗಲ್ಲ. ಬರೆಯೋದಿತ್ತು ಅಂದರೆ ಬರೀತಾರೆ, ಒಂದು ಅರ್ಧ ಗಂಟೆ ಅಥವಾ 1 ಅವರ್ ಬರೀತಾರೆ. ಅದಾದಮೇಲೆ ನಿದ್ದೆ ಬಂತು ಅಂದರೆ ಆರಾಮ್ಸೆಯಾಗಿ ಮಲ್ಕೊಂಡ್ಬಿಡ್ತಾರೆ. ಯಾಕಂದರೆ ಆಲ್ರೆಡಿ ನಾವು ಹಾಸಿರ್ತೀವಲ್ಲ, ಹಾಸೋ ಅವಶ್ಯಕತೆ ಇಲ್ಲ. ಯಾಕಂದರೆ ಈಗ ಮಕ್ಕಳಿಗೆ ನಿದ್ದೆ ಬಂತು ಅಂದರೆ ಅವರು ಎಲ್ಲಾದರೂ ಮಲ್ಕೊಂಡಿರ್ತಾರೆ, ಕೆಳಗೆ ಮಲ್ಕೊಂಡಿರ್ತಾರೆ. ಅವಾಗ ಏನು ಮಾಡ್ತೀವಿ ನಾವು, ಬೇರೆ ಕಡೆ ಹಾಸಿ ಅವ್ರನ್ನ ಅಲ್ಲಿಂದ ತೊಗೊಂಡು ಬಂದು ಹಾಸಿದ ಜಾಗದಾಗೆ ಮಲಗಿಸ್ಬಿಡ್ತೀವಿ. ಬಟ್ ಅವಾಗ ಅವರಿಗೆ ನಿದ್ದೆ ಫುಲ್ ಎಚ್ಚರ ಆಗ್ಬಿಡುತ್ತೆ, ನಿದ್ದೆ ಕಂಪ್ಲೀಟ್ ಆಗಲ್ಲ. ಯಾವ ಮಕ್ಕಳು ಎಲ್ಲಿ ಮಲ್ಕೊಂಡಿರ್ತಾರೋ ಅಲ್ಲೇ ಬಿಟ್ಬಿಡಬೇಕು. ಇವನ್ ಕೇಸ್ ನೆಲದ ಮೇಲೆ ಮಲ್ಕೊಂಡಿದ್ರು ಅಂದರೆ ನೆಲದ ಮೇಲೆ ಬಿಡಬೇಕು. ಅವಾಗ ಅವ್ರಿಗೆ ಅಲ್ಲೇ ನಿದ್ದೆ ಬರುತ್ತೆ, ಜಾಸ್ತಿ ಬರುತ್ತೆ. ಯಾಕಂದರೆ ಆ ಜಾಗ ಚೆನ್ನಾಗಿರ್ಬೋದು, ಚೆನ್ನಾಗಿಲ್ಲದೆ ಇರ್ಬೋದು, ನಿದ್ದೆ ಬಂದಿದೆ ಅಂದರೆ ಆ ಜಾಗದಲ್ಲಿ ಆರಾಮ್ಸೆಯಾಗಿ ಮಲ್ಕೊಳ್ತಾರೆ, ಒಂದು 2 ಅವರ್ಸ್ ಆದರೂ ಮಲ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ನಾವು ತಿಳ್ಕೊಬೇಕು. ನಾವು ಇನ್ನೂ ಚೆನ್ನಾಗಿ ಮಲ್ಕೊಳ್ಳಿ ಅಂತೇಳಿ ಇನ್ನೂ ಚೆನ್ನಾಗಿ ಅವರನ್ನು ನಾವು ಹಾಸಕ್ಕೆ ಹೋಗ್ತೀವಿ, ಆವಾಗ ಎದ್ದು ಬಿಡ್ತಾರೆ. ನಿದ್ದೆನೂ ಆಗಲ್ಲ, ಈ ಕಡೆ ನಮ್ಮ ಕೆಲಸನೂ ಆಗಲ್ಲ, ಅಷ್ಟು ಹಠ ಮಾಡ್ತಾರೆ. ಫುಲ್ ಡೇ ಅವರಿಗೆ ಕಂಫರ್ಟಬಲೇ ಆಗಲ್ಲ. ಸೊ ಇವಾಗ ಏನು ಪ್ರಾಬ್ಲಮ್ ಇಲ್ಲ, ಈಗ ಮಲ್ಕೊಂಡಿದ್ದಾರಲ್ಲ, ಒಂದು ಏನಿಲ್ಲ ಅಂದರೆ ಒಂದು 2 ಅವರ್ಸ್ ಆದರೂ ಆರಾಮ್ಸೆ ಮಲ್ಕೋತಾರೆ, ಏನೂ ಡಿಸ್ಟರ್ಬ್ ಇಲ್ಲ. ಆ್ಯಂಡ್ ಲೈಟಾಗಿ ಫ್ಯಾನ್ ಹಚ್ಬಿಡ್ಬೇಕು. ಬೇಕಾದರೆ ನಾವು ವಿಂಡೋಸನ್ನು ಕ್ಲೋಸ್ ಮಾಡಬೇಕು ಆ್ಯಂಡ್ ಬೆಳಕು ಬರದೇ ಇರೋ ಥರ ಅದು ನೀಟಾಗಿ ಕವರ್ ಮಾಡಬೇಕು. ಲೈಟ್ ಫ್ಯಾನ್ ಹಚ್ಬಿಟ್ಟು ವಿಂಡೋಸ್ ಕವರ್ ಮಾಡಿ ಸೊ ಬಿಟ್ವಿ ಅಂತಂದರೆ ಒಂದು 4 ಅವರ್ಸ್ ಆರಾಮ್ಸೆಯಾಗಿ ಮಲ್ಕೋತಾರೆ. ಇವಾಗ 3 ಓ ಕ್ಲಾಕ್ ಏನೋ ಆಗ್ತಾಯಿದೆ, ಬಟ್ 5 ಓ ಕ್ಲಾಕ್ ತನಕ ಆರಾಮ್ಸೆಯಾಗಿ ಮಲ್ಕೊಳ್ತಾರೆ. ಇವಾಗ 2 ಗಂಟೆ, ಯಾಕಂದರೆ 2 ಗಂಟೆ ಆದಮೇಲೆ ನಾನು ಎಬ್ಬಿಸ್ಬೇಕು, ಇಲ್ಲದೆ ಹೋದರೆ ಆಗಲೂ ಮಲ್ಕೋತಾರಿಲ್ಲ ಅಂತಲ್ಲ. ಅದಾದಮೇಲೆ ನಾನು ಎಬ್ಬಿಸ್ಬೇಕು. ಎಬ್ಬಿಸಿ ಮತ್ತು ಫ್ರೆಶ್ ಅಪ್ ಮಾಡಿ ಅವ್ರಿಗೇನಾದರೂ ಹಾಲು ಅಥವಾ ಏನಾದರೂ ಸ್ನ್ಯಾಕ್ಸ್ ಮಾಡಿ ಕೊಡಬೇಕು, ಆವಾಗ ಎದ್ದೇಳ್ತಾರೆ. ಸೊ ಹಾಗಾಗಿ ನನಗೆ ಈ ಮಂಚ ತೊಗೊಂಡಿರೋದು ಇಷ್ಟು ಹೆಲ್ಪ್ ಆಯಿತು. ಆರಾಮ್ಸೆ ಮಲ್ಕೊಂಬಿಟ್ಟಿದ್ದಾರೆ. ಇಷ್ಟೊತ್ತನ ಅಮ್ಮುಗೆ ಮಲಗಿಸ್ಬೇಕಂದ್ರೆ ನಾನು ಎತ್ಕೋಬೇಕು, ಇಲ್ಲಿ ಎತ್ಕೋಬೇಕು ಆ್ಯಂಡ್ ತೊಡೆ ಮೇಲೆ ಹಾಕ್ಕೋಬೇಕು, ಹೊರಗಡೆ ಹಾಕ್ಕೊಂಡು ತಿರ್ಗಾಡಬೇಕು, ಅವಾಗ ಮಲ್ಕೊಳ್ತಿದ್ಲು. ಬಟ್ ಇವಾಗ ಏನಿಲ್ಲ, ಆರಾಮ್ಸೆಯಾಗಿ ಮಲ್ಕೊಂಡ್ಬಿಡ್ತಾಳೆ. ಈಗ ನನಗೊಂದು ಟೆನ್ಷನ್ ಒಂದಿಲ್ಲ. ಎಲ್ಲೇ ಹಾಲಲ್ಲಿ ಆಟ ಆಡ್ತಾಯಿದ್ರು ಅಂತಂದರೆ ನಿದ್ದೆ ಬಂತು ಅಂದರೆ ಆರಾಮ್ಸೆಯಾಗಿ ಬಂದು ಮಂಚದ ಮೇಲೆ ಮಲ್ಕೊಂಡ್ಬಿಡ್ತಾರೆ. ನಾನು ಎತ್ತೋ ಅವಶ್ಯಕತೆ ಇಲ್ಲ, ಏನಿಲ್ಲ, ಜಸ್ಟು ಡೋರ್ is close ಮಾಡ್ಕೊಂಡ್ಬಿಟ್ಟು ಹೋಗ್ಬಿಡ್ತೀನಿ. ಸೊ ಇವಾಗ ಆರಾಮ್ ಮಲ್ಕೊಂಡಿದ್ದಾರೆ. ಬನ್ನಿ, ಇವಾಗ ನಾನು ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಶಿವರಾತ್ರಿ ಎಲ್ಲ, ಹಾಗಾಗಿ ಏನಾದರೂ ಸ್ವಲ್ಪ ಸ್ವೀಟ್ ಮಾಡೋಣ. ಇಂದು ಸಾಯಂಕಾಲ ಕೂಡ ಸ್ವಲ್ಪ ಚೂಡ ಮಾಡಬೇಕು, ಗುಗ್ಗರಿ, ಮತ್ತು ಅವ್ರು ಏನು ತಿಂತಾರೋ ಅದನ್ನು ವೆರೈಟಿ, ಎಷ್ಟು ವೆರೈಟಿ ಅದನ್ನು ಮಾಡ್ತಾರೆ. ಬಟ್ ನಮ್ಮ ಮನೇಲಿ ಸ್ವಲ್ಪ ನಾನು ಕಡಿಮೆನೇ ಮಾಡ್ಕೊಳ್ತೀನಿ. ಜಾಸ್ತಿ ಮಾಡಿಕೊಂಡು ಭಾಳ ದಿನ ತಿನ್ನೋದಕ್ಕಿಂತ ಕಡಿಮೆ ಮಾಡಿಕೊಂಡು 2 ಡೇಸ್ ತಿನ್ಬೋದು. ಯಾಕಂದರೆ ನಾವು ಅವಾಗವಾಗ ಮಾಡ್ಕೊಳ್ತಿರ್ತೀವಿ, ಒಟ್ಟಿಗೆ ಮಾಡೋಷ್ಟು ಅವಶ್ಯಕತೆ ಏನಿಲ್ಲ. ಹಾಗಾಗಿ ಸೊ ಇವಾಗ ನಾನು ಎಳ್ಳು ಚಿಗಳಿ ಮಾಡೋಣ ಅಂತ, ನಮ್ಮ ಮನೇಲಿ ತುಂಬ ಇಷ್ಟ. ಅದು ಬಿಟ್ಟರೆ ಉಂಡೆ, ಎಳ್ಳು ಉಂಡೆ ಅಥವಾ ಏನು ಹೇಳ್ತೀವಿ, ಶೇಂಗದ ಕಾಳು ಹಾಕ್ಬಿಟ್ಟು ಉಂಡೆ ಮಾಡ್ತಾರಲ್ಲ, ಅದನ್ನು ತಿಂತಾರೆ, ಅದನ್ನಾದರೂ ಮಾಡೋಣ ಅಂತ. ಆ್ಯಂಡ್ ಇನ್ನೊಂದು ಸ್ವಲ್ಪ ಸ್ನ್ಯಾಕ್ಸು ಹೊರಗಡೆಯಿಂದ ತರಿಸ್ತೀವಿ. ಯಜಮಾನ್ರಿಗೆ ಹೇಳಿದ್ದೀನಿ ಆ್ಯಂಡ್ ಫ್ರೂಟ್ಸ್ ಎಲ್ಲ ತೊಗೊಂಬರೋದಕ್ಕೆ, ಅವರು ಕೂಡ ತೊಗೊಂಬರ್ತೀನಿ ಅಂತ ಹೇಳಿದ್ದಾರೆ. ಬನ್ನಿ, ಇವಾಗ ಆರಾಮ್ಸೆ ಮಲ್ಕೊಂಡಿದ್ದಾರೆ. ಹಾಗಾಗಿ ನಾನು ಸ್ವಲ್ಪ ಕಡಿಮೆ ಮಾತಾಡ್ತಾ ಇದ್ದೀನಿ, ಸ್ಲೋ ಆಗಿ ಮಾತಾಡ್ತಾ ಇದ್ದೀನಿ, ಕಡಿಮೆ ಇಲ್ಲ, ಸ್ಲೋ ಆಗಿ ಮಾತಾಡ್ತಿದ್ದೀನಿ. ಜಾಸ್ತಿ ಜಗ್ಗಿ ಮಾತಾಡಿದ್ನಂದ್ರೆ ಅವ್ರು ಎದ್ದೇಳ್ಬಿಡ್ತಾರೆ. ಸೊ ಇವಾಗ ಸ್ವಲ್ಪ ಇದು ವಿಂಡೋಸ್ ಕ್ಲೋಸ್ ಮಾಡಿಬಿಟ್ಟು ಹೋಗ್ಬಿಡೋಣ.
ಇಷ್ಟೊತ್ತನ ಬಟ್ಟೆ ಇತ್ತು, ಅದು ಕೂಡ ಏನಂತಂದರೆ ನೀಟಾಗಿ ಮಡಚಿಟ್ಟಿದ್ದೀನಿ. ಇನ್ನು 1 ವೀಕ್ ನಾನು ಯಾವ ಬಟ್ಟೆನೂ ಮಡ್ಚೋ ಹಾಗಿಲ್ಲ. ಸೊ ಇನ್ನು ಮಲ್ಕೊಳ್ತಾರೆ. ಹಾಗಾಗಿ ಈ ವ್ಲಾಗ್ ನಾನು 1 ಅವರ್ ಆದಮೇಲೆ ಸ್ಟಾರ್ಟ್ ಮಾಡ್ತೀನಿ. ಇವಾಗ ತಾನೇ ಜಸ್ಟ್ ಮಾರ್ಕೆಟಿಗೆ ಹೋಗಿದ್ದೆ, ಮಾರ್ಕೆಟಿಂದ ಬಂದೆ. ಬಂದು ಏನಂದರೆ, ಸೊ ಪ್ರತಿ ಸಾರಿ ನಾನು ಏನು ತರಕಾರಿ ತರ್ತೀನಲ್ಲ, ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಹಣ್ಣು ಇರುತ್ತೆ. ಅದರಲ್ಲಿ ನಾನು ಒಂದು ಯಾವುದಾದ್ರೂ ಟೇಸ್ಟ್ ಮಾಡೇ ಮಾಡ್ತೀನಿ. ಲಾಸ್ಟ್ ಟೈಮು ಚೆರಿ ಏನೋ ತೊಗೊಂಬಂದಿದ್ದೆ, ಬಟ್ ಇವಾಗ ಬ್ಲೂಬೆರಿ ಅಂತೆ ಹಣ್ಣು. ನಾನು ಫಸ್ಟ್ ಟೈಮ್ ತಿಂತಾ ಇರೋದು. ನೋಡಿದ್ದೀನಿ, ಬಟ್ ಆದರೆ ಟೇಸ್ಟ್ ಮಾಡಿರಲಿಲ್ಲ. ಹೆಂಗಿರುತ್ತೋ ಏನು ಅಂತ ಹೇಳ್ಬಿಟ್ಟು ಟೇಸ್ಟ್ ಮಾಡಿರಲಿಲ್ಲ. ಹಾಗಾಗಿ ಸೊ ಇವಾಗ ಟೇಸ್ಟ್ ಮಾಡೋಣ ಬನ್ನಿ. ಈ ಹಣ್ಣು ಒಂದು ಪ್ಯಾಕೆಟ್ಗೆ 120 ರುಪೀಸ್, ಎಷ್ಟು ಕಾಸ್ಟ್ಲಿ ಅಲ್ಲ. ಹಾಗಾಗಿ ಕಾಸ್ಟ್ಲಿ ಆದ್ರೂ ಒಂದ್ಸರಿ ಟೇಸ್ಟ್ ಮಾಡೋದಕ್ಕೆ ಏನಾಗಲ್ಲ. ಎಷ್ಟೇ ಕಾಸ್ಟ್ಲಿ ಇದ್ರೂ ನಾನು ಒಂದ್ಸರಿ ಟೇಸ್ಟ್ ಮಾಡೋ ತನಕ ಅದು ಬಿಡೋದಿಲ್ಲ. ಸೊ ಹಾಗಾಗಿ ಫೈನಲಿ ಒಂದು ತೊಗೊಂಡಿದ್ದೀನಿ. ಇದು ವಾಶ್ ಮಾಡ್ಕೊಂಬರ್ತೀನಿ. ಸೊ ವಾಶ್ ಮಾಡಿ ಅದಾದಮೇಲೆ ಟೇಸ್ಟ್ ಮಾಡೋಣ ಬನ್ನಿ, ಹೆಂಗಿದೆ ನೋಡೋಣ. ನಾನು ತಿಂದು ಹೇಳ್ತೀನಿ, ಅವಾಗ ನೀವು ತೊಗೊಳ್ಳೋರು. ಒಂಥರ ಒಳ್ಳೆ ಟೊಮೊಟೊ ಥರ ಇದೆ ಬ್ಲೂಬೆರಿ ಅಂತೆ. ನಾನು ಆ್ಯಕ್ಚುಲಿ ಬ್ಲೂಬೆರಿ ಅಂದರೆ ಬ್ಲೂ ಕಲರ್ನಲ್ಲಿ ಇರ್ಬೋದು ಅಂತ ಅಂದ್ಕೊಂಡಿದ್ದೆ, ಬಟ್ ಆ ಥರನೇ ನೋಡಿರೋದು ಎಷ್ಟೋ ಹಣ್ಣುಗಳು. ಬಟ್ ಇದನ್ನು ಬ್ಲೂಬೆರಿ ಅಂತೆ, ಸೇಮ್ ಟೊಮೊಟೊ ಥರನೇ ಫೀಲು, ಸೇಮ್ ಟೊಮೊಟೊ. ಈಗ ಚಿಕ್ಕ ಟೊಮೊಟೊ ಬರುತ್ತಲ್ಲ, ಕಗ್ಗು ಟೊಮೊಟೊ, ಅದೇ ಥರನೇ ಫೀಲ್ ಇದೆ. ಸಿಕ್ಕಾಪಟ್ಟೆ ಹುಳಿಯಪ್ಪ. ನಾನು ಇನ್ನೊಮ್ಮೆ ತರೋದೇ ಇಲ್ಲ, ನನಗಿಷ್ಟ ಆಗಲಿಲ್ಲ ಈ ಹಣ್ಣು. ಬಟ್ ಹುಳಿ ಯಾರು ಜಾಸ್ತಿ ಇಷ್ಟಪಡ್ತೀರೋ ಅವರು ತೊಗೋಬೋದು. ಸಿಕ್ಕಾಪಟ್ಟೆ ಹುಳಿ ಇದೆ. ಒಂದು ಟೊಮೊಟೊ ಯಾರು ತಿನ್ನಲ್ಲ ಅವರು ಇದು ತಿನ್ಬೋದು. ಬಟ್ ಬ್ಲೂಬೆರಿ ಅಂದರೆ ನಾನು ಬೇರೆ ಏನೋ ಅಂದ್ಕೊಂಡಿದ್ದೆ. ಸಿಕ್ಕಾಪಟ್ಟೆ ಹುಳಿ ಇದೆ. ಬಟ್ ಇದು ನಾನು ಟೇಸ್ಟ್ ಮಾಡಿದ್ದೀನಿ, ಅಷ್ಟೊಂದು ಚೆನ್ನಾಗಿಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಕೆಲವೊಬ್ಬರು ಹುಳಿ ಕೂಡ ತುಂಬ ಇಷ್ಟಪಡೋರು ಇರ್ತಾರೆ, ಅವ್ರಿಗೆ ಇಷ್ಟ ಆಗ್ಬೋದು. ಆ್ಯಕ್ಚುಲಿ ಯಾರಾದರೂ ತಿನ್ನೋರಿದ್ರೆ ಫಸ್ಟ್ ಟೈಮ್ ಒಂದು ತೊಗೊಂಡು ಟೇಸ್ಟ್ ನೋಡಿ. ಯಾಕಂದರೆ ಜೀವನದಲ್ಲಿ ಏನೂ ಟೇಸ್ಟ್ ಮಾಡಿಲ್ಲ ಅನ್ನೋದಕ್ಕಿಂತ ಟೇಸ್ಟ್ ಮಾಡಿ ಬಿಡೋದು ಬೆಟರ್.
ಅಪ್ಪ, ಸಿಕ್ಕಾಪಟ್ಟೆ ಹುಳಿ ಇದೆ. ಎಷ್ಟು ಹುಳಿ ಇತ್ತು ಅಂದ್ರೆ ನಾನು ಮಾತ್ರ ತರ್ತಿರ್ಲಿಲ್ಲ. ಸೊ ಸ್ವಲ್ಪ ತರಕಾರಿ ತೊಗೊಂಬಂದೆ. ತರಕಾರಿ ಇವಾಗ ಸ್ವಲ್ಪ ಸಾಬುದಾನಿ ಉಪ್ಪಿಟ್ಟು, ಸಾಬುದಾನಿದು ಆ್ಯಂಡ್ ಚೋಡ ಇದೆಲ್ಲ ಮಾಡಬೇಕಲ್ಲ, ಹಾಗಾಗಿ ಸೊ ಅದಕ್ಕಾಗಿ ಸ್ವಲ್ಪ ತರಕಾರಿ ತೊಗೊಂಡು ಬಂದೆ. ಸೊ ಇವಾಗ ಸ್ವಲ್ಪ ಚುರುಮುರಿದು ಸಬ್ಬಕ್ಕಿ ಚುರುಮುರಿ ಚೋಡ ಮಾಡೋಣ ಅಂತ. ಬಟ್ ಅದೇ ಸ್ಪೆಷಲು ಆ್ಯಂಡ್ ಅದೇ ಮಾಡ್ತೀನಿ ಇವಾಗ. ಆ್ಯಂಡ್ ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ಇನ್ನೂ ಅಡುಗೆ ಮಾಡುವಾಗ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆಲ್ರೆಡಿ ಎಲ್ಲ ರೆಡಿಯಾಗಿ ಇಟ್ಟಿದ್ದೀನಿ. ಏನು ಮಾಡಿದ್ದೀನಿ ಅಂತಂದರೆ ಉಸುಳಿ ಮಾಡಿದ್ದೀನಿ ಆ್ಯಂಡ್ ಸಬ್ಬಕ್ಕಿ ಚೋಡ ಮಾಡಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಸಾಬುದಾನಿದು ಉಪ್ಪಿಟ್ಟು ಮಾಡಿದ್ದೆ ಆ್ಯಂಡ್ ಎಳ್ಳು ಉಂಡೆ ಮಾಡಿದ್ದೆ. ಸೊ ಇಷ್ಟು ಮಾಡಿದ್ದೆ. ಇನ್ನು ಅದು ಬಿಟ್ಟರೆ ಹೊರಗಡೆಯಿಂದ ಸ್ವಲ್ಪ ಹಣ್ಣುಗಳನ್ನು ತರಿಸ್ಕೊಂಡಿದ್ದೆ, ಒಂದು ಐದಾರು ಥರ ಹಣ್ಣುಗಳನ್ನ ತರಿಸ್ಕೊಂಡಿದ್ದೆ. ಹಾಗಾಗಿ ಸೊ ಇವಾಗ ನೈಟು ಪೂಜೆ ಮಾಡಬೇಕಲ್ವ, ನಮ್ಮ ಕಡೆ ಹೆಂಗೆ ಮಾಡ್ತಾರೋ ಸೊ ಆ ರೀತಿ ನಾನು ಮಾಡ್ತಾಯಿದ್ದೀನಿ. ಒಂದು ಚರಗಿ ತುಂಬಿಟ್ಟು ಅದರೊಳಗಡೆ ನೀರು ಇಟ್ಟು ಆ ಕೆಳಗಡೆ ಸ್ವಲ್ಪ ಅಕ್ಕಿ ಹಾಕಿ ಆ ಚರಗಿಗೆ ಸ್ವಲ್ಪ ಪೂಜೆ ಮಾಡಿ ಹೂವು ಹಣ್ಣು ಏನೇನು ಐಟಮ್ಸ್ ಇರುತ್ತೋ ಎಲ್ಲ ಒಂದೊಂದು ಪ್ಲೇಟಲ್ಲಿ ನಾನು ತೊಗೊಂಬಂದು ಪೂಜೆ ಮುಂದೆ ಇಡ್ತಾಯಿದ್ದೀನಿ. ಸೊ ನಾವೇನು ಊಟ ಮಾಡ್ತೀವೋ ಅಂದರೆ ಬೆಳಗ್ಗೆಯಿಂದ ಉಪವಾಸ ಇದ್ದು ನೈಟು ಉಪವಾಸ ಬಿಡಬೇಕು ಅಂದರೆ ಇಷ್ಟೆಲ್ಲ ಐಟಮ್ಸ್ <laughs> ಮಾಡಬೇಕು. ಆ್ಯಂಡ್ ಇದಕ್ಕಿಂತ ಸ್ವಲ್ಪ ಜಾಸ್ತಿನೇ ಮಾಡ್ತಾರೆ. ತಿನ್ನೋರು ಡಿಪೆಂಡ್, ಅವ್ರು ಏನೆಲ್ಲ ತಿಂತಾರೋ ಅಷ್ಟು ಮಾಡ್ತಾರೆ. ನಮ್ಮ ಮನೆಯಲ್ಲಿ ಅಷ್ಟೊಂದು ಭಾಳ ಏನು ತಿನ್ನಲ್ಲ, ತಿಂದರೆ ಯಜಮಾನ್ರಷ್ಟೇ ತಿನ್ನಬೇಕು. ಇನ್ನು ಮಕ್ಕಳಿಗೆ ನೈಟ್ ಟೈಮು ಅದೆಲ್ಲ ಸರಿ ಹೊಂದಲ್ಲ, ಹಾಗಾಗಿ ಅವರಿಗೆ ನಾನು ಸ್ವಲ್ಪ ರೈಸು ಬೇಳೆ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಸೊ ಇವಾಗ ಟೈಮ್ ಎಷ್ಟಂದರೆ 6:30 ಏನೋ ಆಗ್ತಾಯಿದೆ. ಹಾಗಾಗಿ ಸ್ವಲ್ಪ ಪೂಜೆ ಮಾಡಿ ಬಿಟ್ನಂತಂದರೆ ಉಪವಾಸ 7 o'clock ಅಷ್ಟೊತ್ತಿಗೆ ಉಪವಾಸ ಬಿಡಬೇಕು. ಯಜಮಾನ್ರು ಕೂಡ ಬಂದು ವೆಯ್ಟ್ ಮಾಡ್ತಾಯಿದ್ರು, ಬೇಗ ಬೇಗ ಪೂಜೆ ಮಾಡು, ಉಪವಾಸ ಬಿಟ್ಟು ಅದಾದಮೇಲೆ ನೀನು ಮಿಕ್ಕಿರೋ ಅಡುಗೆಗೆ ಏನಿದೆ ಅದು ಮಾಡ್ಕೊಳ್ಬೋದು ಅಂತ ಹೇಳಿದರು. ಹಾಗಾಗಿ ಫಾರ್ the first time ನಮ್ಮ ಅತ್ತೆಗೆ ಫೋನ್ ಹಚ್ಚಿದೆ. ನಮ್ಮ ಅತ್ತೆ ಫೋನ್ ಪಿಕ್ ಮಾಡಲಿಲ್ಲ. ನಮ್ಮ ಮನೆಗೆ ಫೋನ್ ಹಚ್ಚಿದ್ದೆ, ಅಮ್ಮನ ಮನೆಗೆ ಫೋನ್ ಹಚ್ಚಿ ಸೊ ನಮ್ಮ ಅತ್ತಿಗೆಯಿಂದ ಸಜೆಷನ್ <laughs> ತೊಗೊಂಡೆ. ಯಾಕಂದರೆ ನಮ್ಮ ಅತ್ತೆ ಇದ್ದರು ಅಂದರೆ ಪೂರ್ತಿ ಕಂಪ್ಲೀಟಾಗಿ ಅವ್ರು ಹೇಳ್ತಿದ್ರು. ಬಟ್ ಅವ್ರು ಯಾರೂ ಇಲ್ಲದೇ ಫಾರ್ the first time ನಾನು ಇಲ್ಲಿ ಪೂಜೆ ಮಾಡ್ತಾಯಿದ್ದೀನಲ್ವ, ಕೆಲವೊಂದು ರೂಲ್ಸು ರೆಗ್ಯುಲೇಷನ್ ಅವೆಲ್ಲ ಏನೇನೋ ಇರ್ತವೆ, ಅದು ಕೇಳಿಕೊಂಡು ಪಾಲನೆ ಮಾಡಿದ್ರೆ ಒಳ್ಳೆಯದು. ಹಾಗಾಗಿ ಅವರಿಗೆ ಫೋನ್ ಹಚ್ಚಿ ತಿಳ್ಕೊಂಡು ಪೂಜೆನ ಮಾಡ್ತಾಯಿದ್ದೀನಿ. ಆ್ಯಂಡ್ ಪೂಜೆ ಅಂತೂ ಕಂಪ್ಲೀಟ್ ಆಯಿತು. ಪೂಜೆ ಮುಗಿಸ್ಕೊಂಡು ಅದಾದಮೇಲೆ ಏನು ಉಪವಾಸ ಬಿಡ್ತೀವಲ್ವ, ಉಪವಾಸ ಬಿಡೋರು ಡೈರೆಕ್ಟಾಗಿ ಊಟ ಮಾಡಬಾರ್ದು. ಸ್ವಲ್ಪ ಸಕ್ಕರೆ ನೀರು ಆ್ಯಂಡ್ ಏನಾದರೂ ಒಂದು ಹಣ್ಣು ತಿಂದು ನೀರು ಕುಡಿಬೇಕು. ಅದಾದಮೇಲೆ ಅವ್ರದ್ದು ಉಪವಾಸ ಬಿಟ್ಟರು ಅಂತ ಅರ್ಥ ಆಗುತ್ತೆ.
ಹಾಗಾಗಿ ಸೊ ಇವಾಗ ಒಂದು ಹಣ್ಣು ತಿಂದು ನೀರು ಕುಡಿದು ಉಪವಾಸ ಬಿಟ್ಟರು. ಇನ್ನು ಎನಿ ಟೈಮ್ ಏನಾದರೂ ತಿನ್ಬೋದು. ಆ್ಯಂಡ್ ಫುಲ್ ಡೇ ಉಪವಾಸ ಇರ್ತಾರಲ್ಲ, ಸಡನ್ಲಿ ಊಟ ಮಾಡು ಅಂದರೆ ಯಾರಿಗೂ ಕೂಡ ಆಗಲ್ಲ.
ಬಾ
ಸ್ವಲ್ಪ ಟೈಮ್ ತೊಗೊಳುತ್ತೆ ಅದು ಊಟ ಮಾಡೋದಕ್ಕೆ.
ಬಾ. ಆಗಲೇ ಒಂದು ಪಾಠ ಕಟ್ ಮಾಡಿದ್ದೀನಿ, ಇವಾಗ ಇನ್ನೊಂದು ಪಾಠ.
ಒಂದು ಹಾಫ್ ಆ್ಯನ್ ಅವರ್ ಬಿಟ್ಟು ಊಟ ಮಾಡ್ತೀನಿ ಅಂತ ಹೇಳಿದರು. ಇನ್ನು ಅಷ್ಟೋ ತನಕ ನಾನು ಸ್ವಲ್ಪ ಹೋಮ್ವರ್ಕ್ ಮಾಡ್ಸೋಣ ಮಕ್ಕಳಿಗೆ ಅಂತ ಹೇಳಿ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಹಂಗೆ ತಾತ ಹಿಂಗೆ ಮಾಡ್ಬಿಡು. ಫ್ರೆಂಡ್ಸ್, ಫೈನಲಿ ಪೂಜೆ ಅಂತೂ ಆಯಿತು. ಸೊ ಪೂಜೆ ಈ ಥರ ಮಾಡಿದ್ದೀವಿ. ಜಗಲಿ ಮೇಲೆ ಮಾಡಬಾರ್ದಂತೆ, ನನಗೂ ಕೂಡ ಗೊತ್ತಿರಲಿಲ್ಲ. ಬಟ್ ಊರಲ್ಲಿ ಅತ್ತೆ ಮಾಡ್ತಾರೆ, ಆದರೂ ನಾನು ಮಾಡಿದ್ದೀನಿ. ಯಾಕಂದರೆ ಸೊ ನನಗೂ ಕೂಡ ಸ್ವಲ್ಪ ಸ್ವಲ್ಪ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಪೂಜೆನ ಮಾಡಿದ್ದೀನಿ. ಸೊ ನಮ್ಮ ಕಡೆ ಶಿವರಾತ್ರಿ ನೈಟು ಪೂಜೆ ಮಾಡ್ತಾರೆ, ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ, ನೈಟು ಉಪವಾಸ ಬಿಡ್ತಾರಲ್ವ. ಹಾಗಾಗಿ ಪೂಜೆ ಮಾಡಿಬಿಟ್ಟು ಅವ್ರಿಗೆ ಏನು ಇಷ್ಟನೋ ಆ ತಿಂಡಿ ಮಾಡ್ತಾರೆ, ಆ್ಯಂಡ್ ದೇವ್ರಿಗೆ ಏನು ಇಷ್ಟನೋ ಅದನ್ನು ಕೂಡ ಮಾಡ್ತಾರೆ. ಸೊ ನಾನು ಇಲ್ಲಿ ಉಸುಳಿಕಾಳು ಆ್ಯಂಡ್ ಎಳ್ಳು ಚಿಗಳಿ, ನೆಕ್ಸ್ಟ್ ಬಂದುಬಿಟ್ಟು ಫ್ರೂಟ್ಸು, ಸೊ ಇಷ್ಟು ಇಟ್ಬಿಟ್ಟು ಪೂಜೆ ಮಾಡಿದ್ದೀವಿ. ಆ್ಯಂಡ್ ಇವಾಗ ಪೂಜೆ ಎಲ್ಲ ಆಯಿತು. ನೈಟು ಅವರು ಕೂಡ ಉಪವಾಸ ಬಿಟ್ಟರು, ಉಪವಾಸ ಇದ್ದರು, ಉಪವಾಸ ಬಿಟ್ಟರು. ಸೊ ಇವಾಗ ಬರ್ತಾರೆ, ಒಂದೊಂದು ಹಾಫ್ ಆ್ಯನ್ ಅವರ್ ಬಿಟ್ಟು ಬಂದು ಊಟ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಗೈಸ್, ಹಾಗಾಗಿ ಇವತ್ತಿನ ಪೂಜೆ ಈ ಥರ ಮಾಡಿದ್ದೀವಿ. ಜಗಲಿ ಮೇಲೆ ಮಾಡಿಲ್ಲ, ಮಾಡಬಾರ್ದು ಅಂತ ಹೇಳಿದ್ನಲ್ವ. ಸೊ ಅದು ಇಲ್ಲಿ ಮಾಡಿ ತಳಗೆ ಮಾಡಿದ್ದೀನಿ. ಸೊ ಗೈಸ್, ಹಾಗಾಗಿ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಹಾಕೋದು.